ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ.
ಸರ್, Ashok Dost ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್, ಎರಡು ಸಾವಿರದ ಹದಿನೈದು ಮಾಡಲು.
Owner?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ, ಫ್ರೆಶ್ಶು. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಹಾಂ.
ಗಾಡಿ ರನ್ನಿಂಗ್ ಎಷ್ಟು ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ಬಂದು ಒಂದು ಲಕ್ಷದ ಹತ್ತು ಸಾವಿರ ಏನೋ ಓಡೈತೆ.
ಒಂದು ಹತ್ತು ಹೊಡೈತೆ.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಭಾಳ ಚೆನ್ನಾಗೈತೆ sir.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
Sir, four bolt L S, power steering ಗಾಡಿ. ಕಟ್ಟೆ ಗಾಡಿ, ಹಾಂ.
ಫ್ರಂಟ್ ಕಟ್ಟೆ ಬರ್ತದಾ?
ಹ್ಞೂ ಸರ್.
ಎಲ್ಲ ನೀಟಾಗೈತೆ ಗಾಡಿ?
ಹ್ಞೂ ಸರ್, ನೀಟಾಗೈತೆ.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆ ಒಳಗಡೆ?
ಹ್ಞೂ sir, fine fine.
Extra fitting ಏನು ಮಾಡಿಸಿಲ್ಲ ಗಾಡಿಗೆ?
ಸರ್, ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಏನೂ ಇಲ್ಲ, ಕಮ್ಮಿ ಇದೆ.
ವೀಲ್ ಕ್ಯಾಪ್ ಹಾಕ್ಸಿದಾರ?
Fine. Wheel cap, door riser.
ಹ್ಮ್ okay okay ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಸರ್, ಬರುತ್ತೆ ಒಂದು ಹನ್ನೆರಡರಿಂದ ಹದಿನಾಲ್ಕು ಒಳಗಡೆ.
ಹನ್ನೆರಡು ಹದಿನಾಲ್ಕು.
ಹಾಂ, ಹದಿನಾಲ್ಕು.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ತುಮಕೂರಲ್ಲಿ ಸರ್.
ತುಮಕೂರು?
ಹ್ಞೂ ಸರ್.
ಅಲ್ಲಿ ಲೋಕಲ್ ಏನಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ಒಂದು ನಾಲ್ಕು ಎಂಬತ್ತೈದು ಹೇಳ್ತಾ ಇದ್ದೀನಿ.
ನಾಲ್ಕು ಎಂಬತ್ತೈದು?
ಹ್ಞೂ ಸರ್.
ಲೋನ್ ಏನಾದ್ರು ಸಿಗುತ್ತೆ ಗಾಡಿಗೆ?
ಹ್ಞೂ ಸರ್, ಹಾಕ್ಸ್ಕೊಡೋಣ ಲೋನ್.
ಒಂದು ಮೂರುವರೆ ಆಗ್ತದೆ ಲೋನು?
ಹ್ಞೂ ಸರ್.
ಮೂರುವರೆಯಿಂದ ನಾಲ್ಕು ಆಗ್ತದೆ.
ಹ್ಞೂ, ಆಗುತ್ತೆ.
ಈಗ ಹೇಳ್ತಾರೆ ನಾಲ್ಕು ಎಂಬತ್ತ?
ನಾಲ್ಕು ಎಂಬತ್ತೈದು, ನೆಗೋಷಿಯಬಲ್ ಆಗಿ ಕೊಡೋಣ ಹೆಚ್ಚು ಕಡಿಮೆ.
ಹ್ಮ್ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಒಂದು ಹತ್ತು ಹದಿನೈದು ಸಾವಿರ ಬಿಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಕೊಡ.
Thank you ಅಣ್ಣ.